அவர் <laughs> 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 ಅವರು ನೀವು ಯಾಕೆ ಮಾಡ್ತೀರಿ ನೋಡಿ ಇರದೇ ಮೂರು ದಿನ ಸದನ ದಯವಿಟ್ಟು ಅನೇಕ ಚರ್ಚೆ ಆಗಬೇಕು ಬರುವುದು ಮಾತಾಡಿ ಹೋಗುದು ಮತ್ತೆ ಮನಸ್ಸು ಬಂದಾಗ ಬರುವುದು ನಿಮ್ಗೆ ಬೇಕಾದಾಗೆ ಮಾತಾಡಬೇಕಂತ ಹೇಳಿದ್ರೆ ಆಗುದಿಲ್ಲ ಏನಾದ್ರೂ ಏತಾವರಿ ನೀರಾವನೆ ಯಾವ್ದಾನ ಕಂಪ್ಲೀಟ್ ಮಾಡಿದೀರ ಯಾವ್ದಾದ್ರು ಹೊಸ ಕಾಲೇಜುಗಳ ನಿರ್ಮಾಣ ಮಾಡಿ ಕಂಪ್ಲೀಟ್ ಮಾಡಿ ಉದ್ಘಾಟನೆ ಮಾಡಿದೀರ ಯಾವುದು ಮಾಡಿಲ್ಲ ಸಿದ್ದರಾಮಯ್ಯವರ ಬದುಕಿನಲ್ಲಿ ಕಪ್ಚುಕ್ಕೆ ಇದೆಯೋ ಇಲ್ಲವೋ ಗೊತ್ತಿಲ್ಲ ಆದ್ರೆ ಅನುದಾನ ಕೊರತೆಯಲ್ಲಿ ಕಪ್ಚುಕ್ಕೆ ಅಂತೂ ಇಟ್ಬಿಟ್ಟು ಹೋಗಿದ್ದಾರೆ ಸಿದ್ಧರಾಮಯ್ಯ ನಾವು ಮತ್ತು ಶಾಸ್ತ್ರ ಚರ್ಚೆ ಮಾಡ್ತೀರಿ ಚರ್ಚೆ ಮಾಡೋ ಟೀಕೆ ಟಿಪ್ಪಣಿ ಇರಬಾರದಿಲ್ಲ ಸ್ವಾಭಾವಿಕ ನಾನು ದೇಶ ಯಾವುದೇ ಸಕಾರಾತ್ಮಕವಾಗಿ ನಿಮ್ಮ ಟೀಕೆಯನ್ನು ಬಹಳ ಇಂಪಾಗಿ ಕೇಳುವಂತಹ ಅಂತ ಒಂದು ಟೀಕೆ ಆಗಿರಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ಅಧ್ಯಕ್ಷರೇ ಇಲ್ಲಿ ಅಭಿವೃದ್ಧಿ ಅನ್ನೋದು ಏನಾನ ಒಂದು ಮಾನದಂಡ ಮಾಡಬೇಕು ಈ ಸರ್ಕಾರ ಬಂದ ಮೇಲೆ ಇಷ್ಟು ನೀರಾವರಿ ಯೋಜನೆಗಳು ಆಯಿತು ಯಾವುದೋ ಒಂದು ಡ್ಯಾಮ್ ಕಟ್ಟಿದ್ರು ಅಂತ ಹೇಳಬೇಕು ಆ ಡ್ಯಾಮ್ ಕಟ್ಟಿರೋದ್ನು ನಮ್ಮ ಮಾದೇವಪ್ಪನವರು ಸರ್ಟಿಫಿಕೇಟ್ ಕೊಟ್ಬಿಟ್ರು ಆ ಯಾರೋ ಕಟ್ಟಿದ್ದು ಟಿಪ್ಪು ಕಟ್ಟಿದ್ದು ಅಂತ ಕಟ್ಟಿದವರು ಯಾರೋ ಆ ಫೌಂಡೇಶನ್ ಸ್ಟೋನು ಮುಂದೆ ಹಾಂ ಫೌಂಡೇಶನ್ ಸ್ಟೋನು ಫೌಂಡೇಶನ್ ಸ್ಟೋನು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ನಾನು ಅದನ್ನೇ ಕೇಳಿದೆ ಸಾವಿರದ ಏಳ್ನೂರ ತೊಂಬತ್ತು ಯಾವ ಮ್ಯೂಸಿಯಮಲ್ಲಿ ಇಟ್ಟಿದ್ರಿ ಈ ಕಲ್ನ ಅಂತ ಅದನ್ನ ನಾನು ಚೆಕ್ ಮಾಡಿದೆ ಅದು ಹಳೆಗನ್ನಡನೇ ಅಲ್ಲ ಭಾಷಣ ಹಾಂ ಅಲ್ಲ ಹಳೆಗಣ ಅಲ್ಲ ಮಾ ಆರಾಮನ ಮಾಮೂಲಿ ಕನ್ನಡದಲ್ಲಿ ಬರ್ದವ್ರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಏನಿರಬೇಕಾಯಿತು ಯಾವ ಗನ್ನಡ ಇರು ನಮ್ಮ ಕೈಲೇ ಓದೋಕ್ಕಾಗಲ್ಲ ಆ ಕನ್ನಡನ ಇದು ಆರಾಮಾಗಿ ಬರ್ದಿದೆ ಕನ್ನಡ ಬಿಡಿ ಹಂಗೇನಾದರೂ ಮಾಡಿದ್ದೀರಾ ಡೆವಲಪ್ಮೆಂಟು ಏನಾದರೂ ಏತಾವರಿ ಯೋಜನೆ ಯಾವ್ದಾನ ಕಂಪ್ಲೀಟ್ ಮಾಡಿದ್ದೀರಾ ಏನು ಆರು ತಿಂಗಳಾಗಿದ್ದೀರ ನಿಮ್ಮ ಮೊನ್ನೆ ಇದನ್ನು ಕೇಳ್ತಾ ಇರಲ್ಲ ಎಲ್ಲಿ ಕಂಪ್ಲೀಟ್ ಮಾಡಿದ್ದೀರಾ ಯಾವುದಾದ್ರೂ ಹೊಸ ಕಾಲೇಜುಗಳ ನಿರ್ಮಾಣ ಮಾಡಿ ಕಂಪ್ಲೀಟ್ ಮಾಡಿ ಉದ್ಘಾಟನೆ ಮಾಡಿದ್ದೀರ ಯಾವುದು ಮಾಡಿಲ್ಲ ಯಾವುದು ಈ ಥರ ಯಾವುದೇ ರೀತಿಯಾದಂಥ ಅಭಿವೃದ್ಧಿಯನ್ನು ಮಾಡಿದೆ ಬರೀ ಖಾಲಿ ಡಬ್ಬ ಥರ ಡಬ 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 ಅಂತ ಹೇಳ್ತಾರೆ ಸೌಂಡು ಜಾಸ್ತಿ ಸೌಂಡ್ ಬರೋದಾದೆ ಹೇಳ್ಕಂಡು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಹೊರ್ತು ಯಾವುದನ್ನು ಕಣ್ಣು ಕಾಣೋ ರೀತಿ ರಾಜ್ಯದಲ್ಲಿ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಇವತ್ತವರೆಗೂ ನೋಡ್ತಾ ಇಲ್ಲ ನನಗನ್ಸತ್ತೆ ಎಲ್ಲೋ ಈ ಸರ್ಕಾರ ಪ್ರಾರಂಭದಿಂದನೂ ಕೂಡ ಎಲ್ಲೋ ಎಡುಬದಂಗೆ ಇತ್ತು ಪ್ರಾರಂಭದಲ್ಲಿ ಈ ಸರ್ಕಾರ ಬಂದಾಗ ಬಿ ಜೆ ಪಿ ಸರ್ಕಾರ ಸರಿ ಇಲ್ಲ ನಾವು ಬಂದರೆ ನಿಮಗೆ ಕೃಷ್ಣದೇವರಾಯರ ಕಾಲದ ವಿಜಯನಗರವನ್ನು ತೋರಿಸ್ತೀರಿ ಹಾಂ ಮುತ್ತು ರತ್ನಗಳನ್ನು ಅಳದು ಮಾರ್ತೀರಿ ಅಂತೇಳಿದ್ದೆ ರಸ್ತೆನಲ್ಲಿ ಈಗ ನಾವು ನೋಡ್ತಾ ಇದ್ದೀರಿ ಬೆಂಗಳೂರಲ್ಲಿ ಬಂದಿದೆ ಮುತ್ತು ಅದೇ

ಸ್ಯಾಂಕ್ಷನ್ ದುಡ್ಡು ಮಾಡಿ ಕೊಟ್ಟು ಇವ್ರಿಗೆ ಇವರು ಅವ್ರ ಕೊಟ್ಟಿದ್ದೀವಿ ಕೊಟ್ಟಿರೋರು ಯಾರು ಅಂತ ಹೇಳಕ್ ಯಾವ ರೀತಿ ವ್ಯಕ್ತಿ ಅಂತ ಹೇಳ್ಬೇಕು ನಾನು ನಿಮ್ಗೆ ಅಷ್ಟು ನಿಷ್ಠೆ ಇಲ್ಲ ಬರ್ರಿ ಅಯ್ಯೋ ಅದನ್ನು ಬೆಂತ್ ಹಿಡ್ಕೊತೇ ಬನ್ನಿ ಹಾ ಎರಡು ವರ್ಷ ಗಟ್ಟಿಯಾಗಿ ಯಾವ ಕಾಲದಲ್ಲಿ ಯಾರು ನೀವು ಯಾವ ಕೊಟ್ಟಿರ್ ಕಾಲದಲ್ಲಿ ನಾವು ಕೇಳಿದ್ರಿ ನಿಮ್ಮ ಕ್ಷೇತ್ರ ಅಶ್ವಥ್ ನಾರಾಯಣಪ್ಪ ನೀನ್ ಹತ್ರ ಬಂದಿದ್ದೆ ಕೊಟ್ಟೆ ಅಂತ ಥ್ಯಾಂಕ್ಸ್ ಹೇಳಿ ನೀನ್ ಕಂಪ್ಲೀಟ್ ಮಾಡಿದೆ ನಂದು ಈ ಸರ್ಕಾರದ ಮುಚ್ಚಿಟ್ಟು ಮುಚ್ಚಿಟ್ಟು ಇದನ್ನ ಹೋಗ್ತೀರ ಅದನ್ನ ಕಂಪ್ಲೀಟ್ ಅರ್ಧ ಶಿವಲಿಂಗ ಅವ್ರು ಮಾತಾಡ್ರಿ ಅವರು ಅವ್ರು ಮಾತ ನೋಡಿ ಆಡಳಿತ ಆಡಳಿತ ಸದಸ್ಯರಿಗೆ ಸಭಾಧ್ಯಕ್ಷರೇ ನೋಡಿ ಇರದ ಮೂರು ದಿನ ಸದನ ದಯವಿಟ್ಟು ಅನೇಕ ಚರ್ಚೆ ನೋಡಿ ಹೇಳ್ತಾರೆ ನೀವು ನಿಮ್ಮ ವಿಚಾರ ಹೇಳ್ತೀರಿ ನೀವು ಆಡಳಿತ ಪಕ್ಷದಲ್ಲಿದ್ದೀರಿ ನಿಮ್ಮ ಎಲ್ಲ ಕೆಲಸ ಆಗಿರಬಹುದು ಆಗದಿರಬಹುದು ಅವ್ರ ಅವ್ರ ವಿಚಾರ ಹೇಳ್ತಾರೆ ನೀವ್ ಮಾತಾಡೋದು ನೀವು ಮಾತಾಡಿ ಶಿವಲಿಂಗೇಗೌಡ್ರಿ ಅವರೀಗ ಪ್ರತಿಪಕ್ಷ ನಿಂತುಕೊಂಡು ಅವರ ವಿಚಾರ ಅವ್ರು ಹೇಳ್ತಾರೆ ನಿಮ್ಗೆ ಬೇಕಾಗಿ ಅವ್ರು ಹೇಳ್ತಾರ ನಿಮ್ಗೆ ಬೇಕಾದಾಗೆ ನಿಮ್ಗೆ ವಿಚ ನಿಮ್ಮ ಕಲ್ಲಿ ಏನ್ ಅಭಿವೃದ್ಧಿ ಆಗಿದೆ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅದನ್ನ ಯಾವಾಗ ಕೊಡಿ ಮಾತಾಡಲಿಕ್ಕೆ ನಿಮ್ಗೆ ನಿಮ್ಗೆ ಮಾತಾಡಿ ಮಾತಾಡಿ ಮತ್ತೆ ಬೇಕಾದ್ರೆ ಯಾವಾಗ ಒಮ್ಮೆ ಬರುದು ಮಾತಾಡಿ ಹೋಗುದು ಮತ್ತೆ ಮನಸ್ಸು ಬಂದಾಗ ಬರುದು ಇಲ್ಲಿ ಕೂತ್ಕೊಂಡು ಬೇರೆ ಬುದ್ಧಿ ಹೇಳುದು ಅಧ್ಯಕ್ಷರೇ ಅವ್ರು ಮುಗಬಟ್ಟು ಮಾಡಿದ್ರೆ ನೀವು ಕೂತ್ಕೊಳ್ಳಿ

ನಾನೆಲ್ಲ ಸರಿ ಹೇಳೋದಿಷ್ಟೇ ಈ ಚರ್ಚೆ ಬೇಗ ಮುಗಿಸ್ಬೇಕು ಅವರವ್ರ ಅವ್ರನ್ನ ಹೇಳ್ತಾರೆ ಕೆಲವು ಕಡೆ ಸಹ ಡೆವಲಪ್ಮೆಂಟ್ ಆಗಿರ್ಬೋದು ಕೆಲವು ಕಡೆ ಡೆವಲಪ್ಮೆಂಟ್ ಆಗೋದಿರ್ಬೋದು ಆದವ್ರು ನಮಗೆ ಆಗಿ ನಮ್ಗೆ ನಾನು ಹೇಳ್ಬೋದು ನನಗೆ ಆಗಿದೆ ಆಗಿದೆ ಅಂತೇಳಿ ಅಲ್ವಾ ಅದು ಅವರ ವಿಚಾರ ಹೇಳ್ತಾರೆ ಇದರಲ್ಲಿ ಅದಕ್ಕೆ ಅದಕ್ಕೆ ಬೇಕಾಗುವಂತಹ ಎಲ್ಲ ಉತ್ತಮ ಸರ್ಕಾರ ಕೊಡ್ತದೆ ಸಂಗಮೇಶ್

ನಿಮಗೆ ಬೇಕಾದಾಗೆ ಮಾತಾಡಬೇಕಂತ ಹೇಳಿದ್ರೆ ಆಗೋದಿಲ್ಲ ಸರ್ಕಾರ ಅದಕ್ಕೆ ಉತ್ತರ ಕೊಡ್ತದೆ ನಿಮಗೆ ಅವರು ಕೂತ್ಕೊಂಡ ನಂತರ ನಿಮಗೆ ಮಾತಾಡುವಾಗ ನೀವೆದ್ದು ನಿಂತು ಎಷ್ಟು ಬೇಕಾದರೂ ಯಾವ ವಿಚಾರ ಬೇಕಾದರೂ ಸೀಮಿತವಾಗಿ ಮಾತಾಡಿ ಸನ್ಮಾನ್ಯ ಅಧ್ಯಕ್ಷರೇ ನೋಡಿ ಈ ಪದೇ ಪದೇ ನೋಡಿ ನಾನು ಬೇಗ ಮುಗಿಸ್ಬೇಕು ಅಂತ ಇದ್ದೆ ಪದೇ ಪದೇ ನಾನು ಶಿವಲಿಂಗ ಗೌಡ್ರಿಗೂ ನಾನು ವಿನಂತಿ ಮಾಡ್ತೀನಿ ಅವ್ರಿಗೂ ಅವರು ಜ್ಞಾನಿಗಳಿದ್ದಾರೆ ಅವ್ರಿಗೆ ಇಲ್ಲಿ ಸೀಟ್ ಸಿಗಬೇಕಾಯಿತು ಬಸ್ ಮಿಸ್ ಆಯಿತು ನಾನು ಹೇಳೋದು ಪರವಾಗಿಲ್ಲ ಬಸ್ ಮಿಸ್ ಆದ ಪರವಾಗಿಲ್ಲ ಇವಾಗ ಏನು ರೆಡಿ ಮಾಡ್ಕೊಂಡು ಅವರು ಮಂತ್ರಿ ಯಾರು ಉತ್ತರ ಕೊಡ್ತಾರೋ ಅವ್ರಿಗೆಲ್ಲ ಬರ್ಕೊಟ್ಬಿಡಿ ಅವ್ರು ಏನೇನು ಬೇಕೋ ಎಲ್ಲ ಓದಲಿ ಯಾಕಂದರೆ ಮಂತ್ರಿಗಳಿಗೆ ಸ್ವಲ್ಪ ಜ್ಞಾನ ಕಡಿಮೆ ಇರ್ತದೆ ಅದಕ್ಕೋಸ್ಕರ ಕೊಟ್ಟರೆ ಅವ್ರು ಹೇಳಿ ಸುಮ್ಮನೆ ಮದ್ ಮಧ್ಯೆ ತೊಂದರೆ ಮಾಡೋದ್ರಿಂದ ನಮ್ಮ ಭಾಳಷ್ಟು ಸದಸ್ಯರು ಮಾತಾಡಬೇಕಾಗಿದೆ ಅದಕ್ಕೋಸ್ಕರ ದಯವಿಟ್ಟು ನಾನು ಪ್ರಮುಖವಾಗಿ ಈ ಸರ್ಕಾರ ಮುಖ್ಯಮಂತ್ರಿಗಳು ಹೊಸ್ದಾಗಿ ಬಂದಾಗ ಅವರು ಬಹಳ ಘೋಷಣೆಗಳನ್ನು ಮಾಡ್ತಾ ಹಾಂ ನನಗೂ ಫ್ರೀ ಮಾದೇವಪ್ಪ ನಿನಗೂ ಫ್ರೀ ಕಾಕಾ ಪಾಟೀಲ್ ನಿನಗೂ ಫ್ರೀ ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ರು ಈಗ ನನಗೂ ಅನುದಾನ ಇಲ್ಲ ಕಾಕಾ ಪಾಟೀಲ್ಗೂ ಅನುದಾನ ಇಲ್ಲ ಮಾದೇವಪ್ಪನಿಗೂ ಅನುದಾನ ಇಲ್ಲ ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೀವಿ ಸಿದ್ದರಾಮಯ್ಯನವರ ಬದುಕಿನಲ್ಲಿ ಕಪ್ಚುಕ್ಕೆ ಇದೆಯೋ ಇಲ್ಲವೋ ಗೊತ್ತಿಲ್ಲ ಆದರೆ ಅನುದಾನ ಕೊರತೆಯಲ್ಲಿ ಕಪ್ಚುಕ್ಕೆ ಅಂತೂ ಇಟ್ಬಿಟ್ಟು ಹೋಗಿದ್ದಾರೆ ಸಿದ್ದರಾಮಯ್ಯವರು ಇವತ್ತು ನಾವೇನು ಗ್ಯಾರಂಟಿ ಕೊಡಬೇಡ್ರಿ ಅಂತ ಹೇಳಿಲ್ಲ ಐದು ಇದ್ದೀರಾ ಇನ್ನೊಂದು ಐವತ್ತು ಸೇರಿಸ್ಕೊಳ್ಳಿ ನಮಗೇನು ಬೇಜಾರಿಲ್ಲ ಮಾಡಿ ಆದರೆ ನೀವು ಗ್ಯಾರಂಟಿನೇ ಗ್ಯಾರಂಟಿ ನೀವು ಮಾಡಿದಂಥ ಸ್ಕೀಮ್ನೇ ಇವತ್ತು ನಿಮ್ಮ ಸದಸ್ಯರೇ ಟೀಕೆ ಮಾಡುವಂಥ ಪರಿಸ್ಥಿತಿಗೆ ತಂದಿಟ್ಟಿರ ನಿಮ್ಮ ನಾನಲ್ಲ ನಾನಲ್ಲ ನಿಮ್ಮ ನಿಮ್ಮ ಸದಸ್ಯರೇ